ಜೀವನದ ಡ್ರೈವಿಂಗ್ನ ಮೊದಲನೆಯ ಸುತ್ತಿನಲ್ಲಿ ಕೊನೆಯ ಭಾಗವಾದ 7, ಪಾಠ 3. ನೀವು ನಿಮ್ಮ ನಿಮ್ಮ ಊರಿಗೆ ಅಥವಾ ಜಾಗಕ್ಕೆ ಹೋಗಿ ಸೇರಿಕೊಳ್ಳಿರಿ. ಅಂದರೆ ಮನುಷ್ಯತ್ವದ ನಿಯಮ ಪಾಲನೆಗಳಿಂದ, ಟ್ರಾಫಿಕ್ ರೂಲ್ಸ್ ಪಾಲಿಸುವುದರ ಮುಖಾಂತರ ಮತ್ತು ಈ 5 ಪಂಚಸೂತ್ರಗಳನ್ನು ಪಾಲಿಸುವುದರ ಮುಖಾಂತರ, ಜೀವನದ ಡ್ರೈವಿಂಗ್ ಮಾಡುವುದರ ಮೂಲಕ ನಿಮ್ಮ ನಿಮ್ಮ ಗುರಿ ಸಾಧನೆ, ವಿದ್ಯಾಭ್ಯಾಸ, ಕೆಲಸ ಕಾರ್ಯಗಳು ಮತ್ತು ಜೀವನವನ್ನು ಮಾಡಿಕೊಂಡು ಹೋಗಿರಿ. ವಿಶೇಷ ಸೂಚನೆ: ದೇಶ ಲೂಟಿ ಹೊಡೆಯುವುದು, ಲಂಚ ಪಡೆಯುವುದು, ತಲೆ ಹೊಡೆಯುವುದು, ತಲೆ ಹಿಡಿಯುವುದು, ಕೊಲೆ ಸುಲಿಗೆ ಮಾಡುವುದು, ವ್ಯಭಿಚಾರ ಮಾಡುವುದು, ಅಕ್ರಮ ಸಂಬಂಧ ಇಟ್ಟುಕೊಳ್ಳುವುದು, ಮದ್ಯಪಾನ, ಧೂಮಪಾನ, ಮಾಂಸಾಹಾರ ಮಾಡುವುದು, ಇಬ್ಬರು ಮೂರು ಜನರನ್ನು ಪ್ರೀತಿಸುವುದು ಮತ್ತು ಪ್ರೀತಿಸಿದವರು ದೇಹವನ್ನು ಹಂಚಿಕೊಳ್ಳುವುದು ಇತ್ಯಾದಿ ಇತ್ಯಾದಿ ಕೆಲಸಗಳನ್ನು ದಯವಿಟ್ಟು ಮಾಡಬೇಡಿರಿ. ಇಲ್ಲ, ನಾವು ಮಾಡುತ್ತೇವೆ, ಇದನ್ನು ನಾವು ಮಾಡದೆ ಇರಲು ಸಾಧ್ಯವಿಲ್ಲ ಎಂದರೆ ಇದರ ಮೇಲೆ ನಿಮ್ಮ ಇಷ್ಟ. ಆದರೆ ನೀವು ಏನೇ ಕೆಟ್ಟ ಕೆಲಸಗಳನ್ನು ಮಾಡಿದರೂ ಸಹ, ನೀವು ಕೆಟ್ಟ ಕೆಲಸಗಳನ್ನು ಮಾಡುವುದರ ಜೊತೆಗೆ ಈ ಜೀವನದ ಡ್ರೈವಿಂಗನ್ನು ಯಾವುದೇ ಕಾರಣಕ್ಕೂ ಸಹ ಬಿಡದೆ ಮಾಡಿರಿ. ಈ ರೀತಿ ನೀವು ಜೀವನದ ಡ್ರೈವಿಂಗನ್ನು ಮಾಡುವುದರಿಂದ ನಿಮ್ಮನ್ನು ಈ ಜೀವನದ ಡ್ರೈವಿಂಗ್ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ, ಅಂದರೆ ನಿಮಗೆ ತಿಳಿಯುವ ಹಾಗೆ ಅಥವಾ ತಿಳಿಯದ ಹಾಗೆ, ಈ ಲೋಕದಲ್ಲೇ ಆಗಲಿ ಪರಲೋಕದಲ್ಲೇ ಆಗಲಿ, ಆದಷ್ಟು ನಿಮ್ಮನ್ನು ಬಿಟ್ಟು ಕೊಡದೆ ಸದಾ ರಕ್ಷಾ ಕವಚದಂತೆ ನಿಮ್ಮನ್ನು ಕಾಪಾಡುತ್ತದೆ. ಒಮ್ಮೆ ಬೇಕಾದರೆ ಈ ವಿಚಾರವನ್ನು ನೀವೇ ಯೋಚಿಸಿ ನೋಡಿರಿ, ಆಗ ಸತ್ಯ ನಿಮಗೆ ತಿಳಿಯುತ್ತದೆ.
ಮತ್ತು ವಾಹನ ಕೆಟ್ಟು ಹೋದಾಗ ಸಣ್ಣ ಪುಟ್ಟ ರಿಪೇರಿ ಹೇಗೆ ಮಾಡಿಕೊಳ್ಳುವುದು ಎಂಬುದರ ಬಗ್ಗೆ ನೋಡೋಣ. ದೇಹವೆಂಬ ಗಾಡಿ ಕೆಟ್ಟು ಹೋದರೆ ಅದಕ್ಕೆ ಏನು ಮಾಡಬೇಕು ಎಂಬುದು ಎಲ್ಲರಿಗೂ ಸಹ ತಿಳಿದ ವಿಷಯವೇ ಆಗಿದೆ. ಅಂದರೆ ವೈದ್ಯರ ಬಳಿ ಹೋಗಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಮನಸ್ಸೆಂಬ ಸೂಕ್ಷ್ಮ ಶರೀರವಾದ ಇಂಜಿನ್ ಕೆಟ್ಟು ಹೋದರೆ ಇದರ ಬಗ್ಗೆ ಕೆಲವು ಮಾಹಿತಿ ಕೊಡುತ್ತೇನೆ. ಮನಸ್ಸು ಸಹ ದೇಹದಂತೆಯೇ. ದೇಹ ಕಣ್ಣಿಗೆ ಕಾಣಿಸುತ್ತದೆ, ಕೈಗೆ ಸಿಗುತ್ತದೆ. ಆದರೆ ಮನಸ್ಸು ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ, ಅಷ್ಟೇ ವ್ಯತ್ಯಾಸ. ದೇಹಕ್ಕೆ ಹೇಗೆ ಜ್ವರ, ನೆಗಡಿ, ತಲೆನೋವು, ಹೊಟ್ಟೆನೋವು ಇತ್ಯಾದಿ ಇತ್ಯಾದಿ ರೋಗಗಳು ಬರುತ್ತವೋ ಮತ್ತು ಅವಕ್ಕೆ ಹೇಗೆ ಔಷಧಿಗಳು ಇವೆಯೋ ಹಾಗೆಯೇ ಮನಸ್ಸಿಗೂ ಸಹ ಕಾಯಿಲೆಗಳು ಬರುತ್ತವೆ. ಉದಾಹರಣೆಗೆ ಖಿನ್ನತೆ ರೋಗ, ಅನುಮಾನ ರೋಗ, ಭಯ, ಆತಂಕದ ರೋಗ, ಗೀಳುಪೀಡೆ ರೋಗ, ಸಾವಿನ ಭಯ, ಪರೀಕ್ಷೆಯ ಭಯ, ರೋಗಗಳು ಬಂದು ಬಿಡುತ್ತವೆ ಎನ್ನುವ ಭಯ ಮತ್ತು ದುಃಖದ ರೋಗ ಇತ್ಯಾದಿಗಳು ಮನಸ್ಸಿಗೆ ಸಹ ರೋಗಗಳು ಬರುತ್ತವೆ. ಇವಕ್ಕೂ ಸಹ ಔಷಧಗಳು, ಪರಿಹಾರಗಳು ಖಂಡಿತ ಇವೆ. ಒಂದು ವೇಳೆ ಏನಾದರೂ ಮಾನಸಿಕ ರೋಗವಿದ್ದರೆ ಮಾನಸಿಕ ವೈದ್ಯರನ್ನು ಭೇಟಿ ಮಾಡಿರಿ. ಮಾನಸಿಕ ರೋಗವೆಂದರೆ ಅದು ಹುಚ್ಚು ಎಂಬ ತಪ್ಪು ತಿಳುವಳಿಕೆ ಇದೆ. ಮಾನಸಿಕ ಕಾಯಿಲೆಯೇ ಬೇರೆ, ಬುದ್ಧಿಮಾಂದ್ಯತೆಯೇ ಬೇರೆ ಮತ್ತು ಹುಚ್ಚೇ ಬೇರೆ. ಆದರೆ ಈ ಮೂರನ್ನು ನೋಡುವವರು ಮನೋವೈದ್ಯರೇ ಆಗಿರುತ್ತಾರೆ ಅಷ್ಟೇ. ಸಾಮಾನ್ಯವಾಗಿ ಒಂದೇ ಮಾತಿನಲ್ಲಿ ಹೇಳುವುದಾದರೆ ಇಡೀ ಜಗತ್ತಿನಲ್ಲಿ ಎಲ್ಲರಿಗೂ ಸಹ ಒಂದಲ್ಲ ಒಂದು ರೀತಿಯ ಮಾನಸಿಕ ರೋಗವಿದ್ದೇ ಇರುತ್ತದೆ ಎಂದು ಮನೋವೈದ್ಯರು ಮತ್ತು ಮನೋವಿಜ್ಞಾನಿಗಳು ಹೇಳುತ್ತಾರೆ. ಹೇಗೆ ನಾವು ದೈಹಿಕ ಕಾಯಿಲೆಗಳಿಂದ ತಪ್ಪಿಸಿಕೊಳ್ಳಲು ಸಕ್ಕರೆ, ಉಪ್ಪು, ಎಣ್ಣೆ ಇತ್ಯಾದಿಗಳನ್ನು ಹೆಚ್ಚು ಬಳಸುವುದಿಲ್ಲವೋ ಮತ್ತು ವಾಕ್ ಮಾಡುವುದು, ಯೋಗ ಮಾಡುವುದು, ಎಕ್ಸಸೈಸು, ಜಿಮ್ಮು, ಇತ್ಯಾದಿಗಳನ್ನು ಹೇಗೆ ನಾವು ಮಾಡುತ್ತೇವೆಯೋ ಹಾಗೆ ಮಾನಸಿಕ ರೋಗ ಬರದಿರುವಂತೆ ನೋಡಿಕೊಳ್ಳಲು, ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಅತಿಯಾದ ಕೈಗೆಟುಕದ ಆಸೆಗಳನ್ನು ಬಿಟ್ಟು ಬಿಡಿ. ಸರಿಯಾದ ದಿನಚರಿಯನ್ನು ಪಾಲಿಸಿ. ಪೂಜೆ, ಪ್ರಾರ್ಥನೆ, ಧ್ಯಾನ, ಸತ್ಸಂಗ ಇತ್ಯಾದಿಗಳನ್ನು ಮಾಡಿರಿ. ಪಾಸಿಟಿವ್ ಆಗಿ ಇರುವುದನ್ನು ಕಲಿಯಿರಿ ಮತ್ತು ಒಳ್ಳೆಯವರ ಸಹವಾಸ, ಒಳ್ಳೆಯ ವಿಚಾರಗಳು, ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ, ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಮತ್ತು ಮಧುರವಾದ ಹಿತವಾದ ಸಂಗೀತ ಕೇಳುವುದು, ಚಿಂತೆ ಇಲ್ಲದೆ ನೆಮ್ಮದಿಯಾಗಿ ನಿದ್ದೆ ಮಾಡುವುದು ಇತ್ಯಾದಿ ಇತ್ಯಾದಿಗಳು ಮಾನಸಿಕ ಆರೋಗ್ಯವನ್ನು ಕಾಪಾಡುತ್ತವೆ ಮತ್ತು ವೃದ್ಧಿಸುತ್ತವೆ. ಇದರಿಂದ ನಿಮ್ಮ ಜೀವನ ಸುಂದರ, ಸುಖಮಯ, ಶಾಂತಿ, ನೆಮ್ಮದಿಯಿಂದ ಕೂಡುತ್ತದೆ. ನೀವು ಏನೇ ಸಾಧನೆ, ಕೆಲಸ, ಜೀವನ ಏನೇ ಮಾಡುವುದು ಬಹಳ ಬಹಳ ಸುಲಭವಾಗಿ ಸಾಗುತ್ತದೆ ಮತ್ತು ನಿಮ್ಮ ಬಾಳು ಸುಂದರ ಸುಖಮಯವಾಗುತ್ತದೆ ಎಂದು ಹೇಳುತ್ತಾ, ನೋಡಿರಿ, ರಾಜಕಾರಣಿಗಳು ಸರಿಯಿಲ್ಲ, ಅಧಿಕಾರಿಗಳು ಸರಿಯಿಲ್ಲ, ಜನ ಸರಿಯಿಲ್ಲ ಎನ್ನುವ ಬದಲು ಈಗ ಈ 5 ಸೂತ್ರ ನಿಮ್ಮ ಕೈಯಲ್ಲಿಯೇ ಇವೆ. ಇವನ್ನು ನೀವು ಪಾಲಿಸುವುದರ ಮುಖಾಂತರ ಜೀವನದ ಡ್ರೈವಿಂಗ್ ಮಾಡಿರಿ ಮತ್ತು ಮನುಷ್ಯತ್ವಗಳಾದ ದಾನ ಮಾಡುವುದು, ಸಹಾಯ ಮಾಡುವುದು, ಹೊಂದಿಕೊಂಡು ಬದುಕುವುದು, ದಯೆ, ಕ್ಷಮೆ, ಪ್ರೀತಿ, ತ್ಯಾಗ ಇತ್ಯಾದಿ ಇತ್ಯಾದಿಗಳನ್ನು ಮಾಡುವುದರ ಮೂಲಕ ಟ್ರಾಫಿಕ್ ರೂಲ್ಸ್ ಅಂದರೆ ಸಂಚಾರದ ನಿಯಮ ಪಾಲಿಸಿ. ಈ 5 ಪಂಚಸೂತ್ರ ಪಾಲನೆ ಮತ್ತು ಮನುಷ್ಯತ್ವದ ಪಾಲನೆ ಇವನ್ನು ಯಾರು ಪಾಲಿಸಲಿ ಬಿಡಲಿ, ನೀವು ಪಾಲಿಸಿರಿ. ಇದರಿಂದ ನಿಮ್ಮ ಜೀವನವು ಉತ್ತಮಗೊಳ್ಳುತ್ತದೆ, ಅಭಿವೃದ್ಧಿಯಾಗುತ್ತದೆ ಮತ್ತು ಸಮಾಜದ ಅಥವಾ ದೇಶದ ಜಗತ್ತಿನ ಜೀವನವೂ ಸಹ ಉತ್ತಮಗೊಳ್ಳುತ್ತದೆ, ಅಭಿವೃದ್ಧಿಯಾಗುತ್ತದೆ. ಸ್ವಾಮಿ ಕಾರ್ಯ ಮತ್ತು ಸ್ವಕಾರ್ಯ ಎರಡೂ ಸಹ ಆಗುತ್ತದೆ. ಬೇಕಾದರೆ ನೀವೇ ಸರಿಯಾಗಿ ಒಮ್ಮೆ ಯೋಚಿಸಿ ನೋಡಿ, ಆಗ ಸತ್ಯ ನಿಮಗೆ ತಿಳಿಯುತ್ತದೆ. ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ ಎನ್ನುವ ಬದಲು ನಾವು ಈ ಜೀವನದ ಡ್ರೈವಿಂಗ್ ಮಾಡುವುದರ ಮೂಲಕ ಮೊದಲು ನಾವು ಸರಿಯಾಗೋಣ. ನಾವು ಸರಿಯಾಗುವುದು ನಮ್ಮ ನಮ್ಮ ಕೈಯಲ್ಲಿಯೇ ಈಗ ಇದೆ ಎಂಬ ಸತ್ಯವನ್ನು ತಿಳಿದುಕೊಂಡು, ಸರಿಯಾಗಿ ಅರ್ಥ ಮಾಡಿಕೊಂಡು ಈಗಿನಿಂದಲೇ ನೀವು ಜೀವನದ ಡ್ರೈವಿಂಗನ್ನು ಮಾಡಲು ಶುರು ಮಾಡಿರಿ ಎಂದು ಹೇಳುತ್ತಾ, ಜೀವನದ ಡ್ರೈವಿಂಗ್ನ ಮೊದಲನೆಯ ಹಂತವನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತಾ ಮತ್ತೆ ನಾವು ನೀವು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನನ್ನ ಪ್ರೀತಿಯ ನಮಸ್ಕಾರಗಳು.